ಕಾಮಿಡಿ ರಿಯಾಲಿಟಿ ಶೋಗಳ ಮೂಲಕ ಲ್ಯಾಗ್ ಮಂಜ ಎಂದೇ ಜನಪ್ರಿಯರಾಗಿರುವ ಮಂಜು ಪಾವಗಡ ಅವರು ಮಜಾ ಭಾರತ ಗಿಚ್ಚಿಗಿಲಿ ಶೋ ಬಳಿಕ ಮನೆ ಮಾತಾದ ಮಂಜು ಪಾವಗಡ ಅವರು ಬಿಗ್ ಬಾಸ್ ಶೋಗೆ ಎಂಟ್ರಿ ಕೊಟ್ಟಿದ್ರು. ಬಿಗ್ ಬಾಸ್ ಸೀಸನ್ 8ರಲ್ಲಿ ದೊಡ್ಡಮನೆ ಮೂಲಕವೇ ಜನರನ್ನು ರಂಜಿಸಿದ್ರು. ಸಖತ್ತಾಗಿ ಆಟವಾಡಿದ ಮಂಜು ಪಾವಗಡ ಅವರು ಬಿಗ್ ಬಾಸ್ ಸೀಸನ್ 8ರ ವಿನ್ನರ್ ಕೂಡ ಆಗಿ ಹೊರಹೊಮ್ಮುತ್ತಾರೆ. ಅಂತರ್ಪಟ ಧಾರಾವಾಹಿಯಲ್ಲಿ ಖಳನಟನ ಪಾತ್ರದಲ್ಲಿ ಮಂಜು ಪಾವಗಡ ಕಾಣಿಸಿಕೊಂಡಿದ್ದು, ನಾನು ಕಠಿಣ ಮನಸ್ಥಿತಿಯ ಮಲತಂದೆಯ ಪಾತ್ರವನ್ನು ಮಾಡ್ತಿದ್ದೀನಿ. ಬಹಳಷ್ಟು ಪ್ರೇಕ್ಷಕರು ನನ್ನ ಪಾತ್ರವನ್ನು ಸ್ವೀಕರಿಸಿದ್ದಾರೆ. ಕಲಾವಿದರಿಗೆ ಬದಲಾವಣೆ ಬೇಕು, ಹೊಸ ಹೊಸ ಪಾತ್ರಗಳಲ್ಲಿ ನಟಿಸಬೇಕು ಎಂಬುದು ನನ್ನ ಆಸೆಯಾಗಿತ್ತು. ಇತ್ತೀಚೆಗಷ್ಟೇ ನಟ ಮಂಜು ಪಾವಗಡ ಅವರು ಬೆಂಗಳೂರಿನಲ್ಲಿ ತಮ್ಮ ಹೊಸ ಮನೆಗೆ ಪ್ರವೇಶವನ್ನು ಕೂಡ ಮಾಡ್ತಾರೆ. ಹೊಸ ಮನೆಯ ಫೋಟೋಗಳನ್ನು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸಹ ಶೇರ್ ಕೂಡ ಮಾಡಿದ್ರು. ಇನ್ನು ಮಂಜು ಪಾವಗಡ ಅವರು ಹೊಸ ಮನೆಗೆ ನಟ ರಾಜೀವ್, ಅಂಕಿತಾ ಜಯರಾಮ್ ಸೇರಿದಂತೆ ಮುಂತಾದವರು ಆಗಮಿಸಿ ಶುಭವನ್ನು ಕೋರಿದರು. ಇದೀಗ ನಟ ಮಂಜು ಪಾವಗಡ ಅವರು ಸದ್ದಿಲ್ಲದೆ ನಿಶ್ಚಿತಾರ್ಥವನ್ನು ಮಾಡಿಕೊಂಡಿದ್ದಾರೆ. ಮುಂದಿನ ನವೆಂಬರ್ನಲ್ಲಿ ಸಪ್ತಪದಿಯನ್ನು ಕೂಡ ತುಳಿಯಲಿದ್ದಾರಂತೆ. ಎಂಗೇಜ್ಮೆಂಟ್ ಫೋಟೋಗಳು ಸಖತ್ತಾಗಿ ವೈರಲ್ ಆಗಿದ್ದು, ಆದರೆ ಮಂಜು ಪಾವಗಡ ಕೈ ಹಿಡಿದ ಹುಡುಗಿ ಯಾರು ಎನ್ನುವ ಮಾಹಿತಿ ಸಿಕ್ಕಿಲ್ಲ. ಇದನ್ನು ಮಂಜು ಪಾವಗಡ ಅವರ ಬಾಯಲ್ಲೇ ಕೇಳಬೇಕಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.